ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೋಣ. ಏನಂದ್ರೆ ಒಂದರ ಸರಣಿ ಇರುವ ಸಂಖ್ಯೆಗಳ ಗುಣಾಕಾರ. ಹಾಂ ನೋಡ್ರಿ, ಈಗ ಒಂದು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕನ್ನು ಹನ್ನೊಂದರಲ್ಲೇ ಗುಣಿಸೋದು. ಇದಕ್ಕೆ ಮೊದ್ಲೇಕೆ ಏನು ಮಾಡ್ಬೇಕು ನಾವು? ಬಿಡಿ ಸ್ಥಾನದಾಗ ಇರ್ತಕ್ಕಂಥ ಸಂಖ್ಯೆಯನ್ನು ಹೆಂಗೈತೆ ಹಂಗೆ ಬರ್ಕೋಬೇಕು, ನಾಲ್ಕಕ್ಕೆ ನಾಲ್ಕು, ಹೌದಾ? ನೆಕ್ಸ್ಟ್ ಈ ಒಂದರ ಸರಣಿ ಇರುವ ಸಂಖ್ಯೆಗಳ ಹನ್ನೊಂದು ಐತಲ್ಲಿದೆ. ಈಗ ಎಷ್ಟು ಒಂದುಗಳದಾವ ಇದ್ರಾಗ? ಎರಡು ಅದಾವ, ಹೌದಲ್ಲ? ನೀವು ಮುಂದೆ ಏನು ಮಾಡ್ಬೇಕಂದ್ರೆ ಗುಣ್ಯದೊಳಗಿರ್ತಕ್ಕಂಥ ಸಂಖ್ಯೆಗಳನ್ನು ಎರಡೆರಡರ ಗುಂಪು ಮಾಡಿ ಕೂಡಿಸ್ಕೊಂತ ಹೋಗ್ಬೇಕು. ನಾಲ್ಕು ಮೂರು ಏಳು, ನಂತರ ಮೂರು ಎರಡು ಐದು, ನಂತರ ಎರಡು ಒಂದು ಮೂರು, ನಂತರ ಲಾಸ್ಟಿನ ಸಂಖ್ಯೆ ಒಂದಕ್ಕೆ ಒಂದು. ಇದ್ರ ಉತ್ತರ ಹದಿಮೂರು ಸಾವಿರದ ಐದುನೂರ ಎಪ್ಪತ್ನಾಲ್ಕು. ಅದೇ ರೀತಿ ಇಲ್ಲಿ ನೋಡ್ರಿ, ಒಂದು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕನ್ನೀಗ ಒಂದು ನೂರ ಹನ್ನೊಂದರಲ್ಲೇ ಗುಣಿಸೋನು. ಹಾಂ, ಮೊದ್ಲೇಕೆ ಏನು ಮಾಡ್ಬೇಕು? ಬಿಡಿ ಸ್ಥಾನದ ಸಂಖ್ಯೆ ಆ್ಯಸ್ it is ನಾಲ್ಕಕ್ಕೆ ನಾಲ್ಕು ಬರ್ಕೋಬೇಕು. ಮುಂದೆ ಏನು ಮಾಡ್ಬೇಕು ನೀವು? ಹಾಂ, ನಾಲ್ಕು ಮೂರು ಕೂಡಿಸಿದ್ರೆ ಏಳು, ಎರಡು ಅಂಕಿ ಸಂಖ್ಯೆ ಮಾಡಿದ್ರಿ. ಹಾಗೆ ನೀವು ಇಲ್ಲಿ ಏನು ಮಾಡಿದ್ರಿ? ಹನ್ನೊಂದರೊಳಗೆ ಒಂದು ಎರಡು ಸಲ ಇತ್ತು, ಹಾಗಾಗಿ ಎರಡೆರಡ್ರದ್ದು ಗುಂಪು ಮಾಡಿ ಕೂಡಿಸಿದ್ರಿ. ಇಲ್ಲಿ ಏನು ಮಾಡ್ಬೇಕು ನೀವು? ಗುಣಕದೊಳಗೆ ಒಂದರ ಸರಣಿ ಸಂಖ್ಯೆಗಳ ಒಂದು ನೂರ ಹನ್ನೊಂದು, ಇದ್ರಾಗ ಒಂದುಗಳು ಎಷ್ಟು ಅದಾವ? ಮೂರು ಅದಾವ, ಒಂದುಗಳ ಮೂರು ಅದಾವ. ಹಿಂಗಾಗಿ ನೀವು ಇಲ್ಲಿ ಏನು ಮಾಡ್ಬೇಕು? ಮ್ಯಾಕ್ಸಿಮಮ್ ಮೂರಂಕಿಯ ಸಂಖ್ಯೆಗಳನ್ನು ಗುಂಪು ಮಾಡಿ ಕೂಡಿಸ್ಬೇಕು. ಈಗ ನಾಲ್ಕು ಪ್ಲಸ್ ಮೂರು ಪ್ಲಸ್ ಎರಡು ಗುಂಪು ಮಾಡ್ಬೇಕು. ನಾಲ್ಕು ಮೂರು ಏಳು, ಏಳು ಎರಡು ಒಂಬತ್ತು ಮಾಡಿದ್ರೆ ಈಗ ನಾಲ್ಕರಲ್ಲೇ ಮುಗೀತು. ಈಗ ನೆಕ್ಸ್ಟ್ ಇನ್ನು ಮೂರು, ಮೂರು ಎರಡು ಒಂದು ಕೂಡಿಸ್ರಿ. ಮೂರು ಎರಡು ಐದು, ಐದು ಒಂದು ಆರು ಆತ. ಈಗ ಮೂರು ಮುಗೀತು. ಇನ್ನು ನೆಕ್ಸ್ಟ್ ಡಿಕ್ರೀಸ್ ಮಾಡ್ಕೊತ ಬರ್ರಿ. ಎರಡು ಒಂದು ಕೂಡಿಸ್ರಿ, ಮೂರು, ನಂತರ ಲಾಸ್ಟಿಗೆ ಒಂದಕ್ಕೆ ಒಂದು, ಒಂದು ಲಕ್ಷದ ಮೂವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಅದೇ ರೀತಿ ನೋಡ್ರಿ, ಈಗ ಒಂದು ಸಾವಿರದ ಒಂದುನೂರ ಹನ್ನೊಂದರಲ್ಲೇ ಗುಣಿಸೋನು. ಹಾಂ ಹಾಂ ಇಲ್ಲಿ ನಾಲ್ಕಕ್ಕೆ ನಾಲ್ಕು ಬರ್ಕೊಂಡ್ರಿ ಬರ್ಕೊಂಡ್ರಿ ಹಾಂ ನೆಕ್ಸ್ಟ್ ಒಂದನೇದು ನಾಲ್ಕಕ್ಕೆ ನಾಲ್ಕು, ಎರಡನೇ ಗ್ರೂಪ್ ನಾಲ್ಕು ಮೂರು ಏಳು, ನೆಕ್ಸ್ಟ್ ಮೂರು ಅಂಕಿದು ನಾಲ್ಕು ಮೂರು ಏಳು, ಏಳು ಎರಡು ಒಂಬತ್ತು. ನೆಕ್ಸ್ಟ್ ನೋಡ್ರಿ, ಇಲ್ಲೇ ಇಲ್ಲಿವರೆಗೂ ಮೂರು ಅಂಕಿ ತನ ಮ್ಯಾಕ್ಸಿಮಮ್ ಗ್ರೂಪ್ ಮಾಡಿ ಕೂಡಿಸಿದ್ವಿ. ಈಗ ನಾವು ಎಷ್ಟು ಮಾಡ್ಬೇಕು? ಇಲ್ಲಿ ಒಂದು ನಾಲ್ಕು ಇರೋದ್ರಿಂದ ಮ್ಯಾಕ್ಸಿಮಮ್ ನಾವು ನಾಲ್ಕು ಅಂಕಿಯ ಗ್ರೂಪ್ ಮಾಡಿ ಕೂಡಿಸ್ಬೇಕು. ನಾಲ್ಕು ಮೂರು ಏಳು, ಏಳು ಎರಡು ಒಂಬತ್ತು, ಒಂಬತ್ತು ಒಂದು ಹತ್ತು, ಪ್ಲಸ್ ಕೈಲ ಒಂದು ಕ್ಯಾರಿ, ಮುಂದಕ್ಕೆ ಕ್ಯಾರಿ ಮಾಡ್ಬೇಕು. ಆತ. ಈಗ ನಾಲ್ಕು ಅಂಕಿ ಸಂಖ್ಯೆ ಆತ. ನೆಕ್ಸ್ಟ್ ಡಿಕ್ರೀಸ್ ಮಾಡ್ಕೊಂತ ಬರ್ರಿ. ನಾಲ್ಕರದ್ದು ಮುಗೀತಿನ್ನ ಮೂರು ಎರಡು ಒಂದು ಗ್ರೂಪ್ ಮಾಡಿರಿ. ಮೂರು ಎರಡು ಒಂದು ಕೂಡಿಸ್ರಿ, ಆರು ಆರು ಒಂದು ಏಳು. ನೆಕ್ಸ್ಟ್ ಎರಡು ಒಂದು ಮೂರು, ನೆಕ್ಸ್ಟ್ ಒಂದಕ್ಕೆ ಒಂದು.
ಹದಿಮೂರು ಲಕ್ಷದ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಹೌದಾ? ಹಾಂ ಕಶ. ಹಾಂ, ಈಗ ಹನ್ನೊಂದು ಸಾವಿರದ ಒಂದುನೂರ ಹನ್ನೊಂದರಿಂದ ಗುಣಿಸೋಣ. ಈಗ ನೋಡ್ರಿ, ಮೊದಲೇಕ ಒಂದರ ಗುಂಪು ನಾಲ್ಕಕ್ಕೆ ನಾಲ್ಕು, ನಂತರ ನಾಲ್ಕು ಮೂರು ಏಳು, ನಾಲ್ಕು ಮೂರು ಏಳು, ಏಳು ಎರಡು ಒಂಬತ್ತು, ನೆಕ್ಸ್ಟ್ ನಾಲ್ಕು ಮೂರು ಏಳು, ಏಳು ಎರಡು ಒಂಬತ್ತು, ಒಂಬತ್ತು ಒಂದು ಹತ್ತು, ಕೈಲ ಒಂದು. ಹಾಂ, ಈಗ ನೋಡ್ರಿ, ನಾಲ್ಕು ಗರಿಷ್ಠ ನಾಲ್ಕು ಅಂಕೆ ಆತು ಈಗ. ಆದ್ರೆ ಇಲ್ಲಿ ಒಂದುಗಳ ಐದು ಅದಾವು. ಐದು ಇರೋದ್ರಿಂದ ನೀವು ಏನು ಮಾಡ್ಬೇಕು? ಇದನ್ನ ಐದು ಅಂಕಿ ಸಂಖ್ಯೆ ಮಾಡ್ಕೋಬೇಕು, ಒಂದು ಜೀರೋ ಕೊಟ್ಕೋಬೇಕು, ಇಮ್ಯಾಜಿನರಿ ಜೀರೋ ಕೊಟ್ಕೋಬೇಕು ಇಲ್ಲಿ. ಹಾಂ, ಈಗ ಮತ್ತೆ ಏನು ಮಾಡ್ಬೇಕು? ಮ್ಯಾಕ್ಸಿಮಮ್ ಐದಂಕಿ ಸಂಖ್ಯೆಯಾಗಿ ಗ್ರೂಪ್ ಮಾಡಿ ಕೂಡಿಸ್ಕೋಬೇಕು. ನಾಲ್ಕು ಮೂರು ಏಳು, ಏಳು ಎರಡು ಒಂಬತ್ತು, ಒಂಬತ್ತು ಒಂದು ಹತ್ತು, ಹತ್ತು ಸೊನ್ನೆ ಹತ್ತು, ಹತ್ತಕ್ಕೆ ಒಂದು ಕೂಡಿಸಿದ್ರೆ ಹನ್ನೊಂದು, ಕೈಲ ಒಂದು. ಓಕೆ, ಹಾಂ, ನೆಕ್ಸ್ಟ್ ಇನ್ನು ಡಿಕ್ರೀಸ್ ಮಾಡ್ಕೊಂತ ಬರ್ರಿ. ನಾಲ್ಕರದ್ದು ಮುಗೀತಿನ್ನ. ಮೂರು ಎರಡು ನಾಲ್ಕು, ನಾಲ್ಕು ಒಂದು ಐದು, ಐದು ಸೊನ್ನೆ ಐದು, ಐದು ಒಂದು ಆರು, ಕೈಲ ಮುಗಿದು. ಹೌದಲ್ಲ? ಎಸ್, ಮೂರಲ್ಲಿ ಆತು. ಇನ್ನು ನೆಕ್ಸ್ಟ್ ಎರಡು ಒಂದು ಮೂರು, ಮೂರು ಸೊನ್ನೆ ಮೂರು, ನೆಕ್ಸ್ಟ್ ಒಂದು ಸೊನ್ನೆ ಕೂಡಿಸಿ ಒಂದು, ಸೊನ್ನೆಗೆ ಸೊನ್ನೆ. ಒಂದು ಕೋಟಿ ಮೂವತ್ತಾರು ಲಕ್ಷದ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಈ ಥರ ನೀವು ಏನು ಮಾಡ್ಬೇಕಂತಂದ್ರೆ ಮಾಡ್ಬೋದಂದ್ರೆ ಈಸಿಯಾಗಿ ಒಂದರ ಸರಣಿ ಇರುವ ಸಂಖ್ಯೆಗಳ ಗುಣಾಕಾರವನ್ನು ಮಾಡ್ಬೋದು. ಇಲ್ಲಿ ಏನು ನೆನಪಿಟ್ಕೋಬೇಕು ನೀವು? ಈ ಸರಣಿ ಸಂಖ್ಯೆಗೆ ಒಂದರ ಸರಣಿ ಸಂಖ್ಯೆ ಇರ್ತಾವಲ್ಲ, ಇದ್ರೊಳಗೆ ಎಷ್ಟು ಒಂದುಗಳದಾವ ನೋಡ್ಕೋಬೇಕು. ಅಷ್ಟು ಮ್ಯಾಕ್ಸಿಮಮ್ ನಂಬರ್ಗಳ ಗ್ರೂಪ್ ಮಾಡಿ ಕೂಡಿಸ್ಬೇಕು. ನಂತರ ಡಿಕ್ರೀಸ್ ಮಾಡ್ಕೊಂತ ಹೋಗಿ ಕೂಡಿಸಿ ಮೊತ್ತವನ್ನು ಹಚ್ಕೊಂತ ಹೋದ್ರೆ ಅಂದ್ರೆ ನಮ್ಗೆ ಗುಣಲಬ್ಧ ದೊರಿತೈತಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು.